ಏಳು ಹಳ್ಳಿಗೊಂದು ಹಳ್ಳಿ ಬರತಿ, ಏಳು ಹಳ್ಳಿಗೊಂದು ಹಳ್ಳಿ ಬರತಿ, ಏಳು ಹಳ್ಳಿಗೊಂದು ಹಳ್ಳಿ ಬರತಿ.
ನಡುರಾಗ ಕಡದರ ಕಡಲಿ ತರತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ಯಾರ ಹಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ನೀ ತಿಳಿದಂಗ ಹಗರಿಲ್ಲ. ನಡುರಾಗ ಕಡದರ ಕಡಲಿ ತರತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನೀ ತಿಳಿದಂಗ ಹಗರಿಲ್ಲ. ಶಿವ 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 ಶಿವ, ಏನ್ ಕಾಲ್ ಬಂತ್ರಿ ಅಪ್ಪ. ಈಗಂತ್ರು ಭಾರಿ ನಾಚಿಕಿನ ಕಾಲ್ ನೋಡ್ರಿ. ಈ ನಾಚಿಕಿನ ಕಾಲಕ್ಕೆ ನಮ್ಮಂತವ್ರು ಬಾರಿಸ್ಬೇಕಾಯ್ತ್ರಿ ಅಪ್ಪ, ಮಾತಿನ ಲಾಚಕ ಲಾಚಕ. ಈಗಂತ ಸಣ್ಣ ಹುಡುಗ್ಯಾರ ಅಂತ ಹಿಡಿದು ಮುದುಕಿಯಾರ ತನನು ಪ್ಯಾಷನ್ಗೆ ಮರಳಾಗ್ಯಾರ. ಅದ್ರಾಗ ಅವನು ಸರ್ಕಲ್ ನಿಂತ ಹರಿಯ ದುಡ್ಡು ಕಂಡ್ರೆ ಸುಬಿಟ್ರೆ ಸಾಕು, ಕೈ ಮೀಸಿ ಬಾ ಬಾ ಅಂತ ಕರಿತಾರ್ರಿ. ಅಲ್ಲೋದ್ರಿ ಮುದುಕಿಯಾರ ಸುಮ್ಮನೆ ಮುಲೆ ಕುಂದ್ರದ್ ಬಿಟ್ಟ ಸುಣ್ಣ ಬಣ್ಣ ಹಚ್ಕೊಂಡ್ ಸೋಗ್ ಮಾಡ್ಕೊಂತ ನಿಂದಿರ್ತಾರ್ರಿ. ಅದನ್ನ ಕಂಡ ಹುಡುಗ್ರ ಮುದುಕಿ ಮೋಹದಾಗ ಬಿದ್ದ ಮಲ್ಕಾಲ್ ಮುರ್ಕೊಂಡ್ 3 ತಿಂಗಳಾತ. ಏನ್ ಮಾಡಕ್ರಿ? ಇರ್ಲಿ ಇರ್ಲಿ, ನಮ್ಮ ಕಾಯಿಪಲ್ಲೆ ಕಪಟ ಈ ಕಡೆನ ಬರಕತ್ತೈತಿ, ಬರ್ಲಿ ಬರ್ಲಿ.
ಅಕ್ಕನ ಮಗಳ ಕಾಸ ಪ್ರೀತಿಗ ಮಾಡಲ ಮೋಸ, ಆಕಿ ಮಾಡಿದ ಮೋಸ ಮರೆಯಂಗು ದೋಸ. ಅಕ್ಕನ ಮಗಳ ಕಾಸ ಪ್ರೀತಿಗ ಮಾಡಲ ಮೋಸ, ಆಕಿ ಮಾಡಿದ ಮೋಸ ಮರೆಯಂಗು ದೋಸ. ಮಂಗನದಾಗಿಲ ಒಂದು ವರ್ಷ ಮದುವೆಯಾಗಲ ಈ ವರ್ಷ, ಆಕಿ ಇಲ್ಲದ ಊರಲ್ಲಿ ಕಳೆಯಂಗೋ ದಿವಸ, ಆಕಿ ಇಲ್ಲದ ಊರಲ್ಲಿ ಕಳೆಯಂಗೋ ದಿವಸ.
ಎಬಸ್ತೇನೆ ತಡಿ, ಅವಸರ ಮಾಡಕ್ ಹೋಗ್ಬೇಡ. ಎಲ್ಲಾರು ಅದಿರೇನಪ್ಪ? ಮಕ್ಕೊಂಡಿರ್ರಿ ಮಕ್ಕೊಂಡಿರಿ. ನೀವ್ ಹುರಪಿರ್ಬೇಕ, ನೀವ್ ಹುರುಪಿದ್ರ ನಾವ್ ಹುರುಪಿರ್ತೀವಿ. ಪೋಸ್ ಕೊಟ್ಟನ ಹುಡುಗ, ಪೋಸ್ ಕೊಟ್ಟನ, ಪೋಸ್ ಕೊಟ್ಟನ, ಫೋನ್ ನಂಬರ್ ಕೇಳನ. ಪೋಸ್ ಕೊಟ್ಟನ ಹುಡುಗ, ಪೋಸ್ ಕೊಟ್ಟನ, ಪೋಸ್ ಕೊಟ್ಟನ, ಫೋನ್ ನಂಬರ್ ಕೇಳನ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಕಂದ ದಾರ ಕಟ್ಟನ. ನಮ್ಮ ನಾಟಕ ಹುಡುಗ ಕಾಲಕಂದ ದಾರ ಕಟ್ಟನ.
ಯಾರು ನೀನು ಸುಂದರ ಚಲುವೆ ಒಬ್ಬರ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ? ಓ ಲಾ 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 ಲಾ.
ಅದ ಹಂಗಲ್ಲ ಜಾಡ್ಸುದ, ನಾ ಜಾಡ್ಸನ್ ಕೇಳಿ. ಬಂದ್ರ ಮಾಮಣ್ಣ ಪಲ್ಸರ ಗಾಡಿ ಸಿಡ್ಲ ಬಡದಂಗ ಬಡದಂಗ ಬಡದಂಗ, ಸಿಡ್ಲ ಬಡದಂಗ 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 ಬಡದಂಗ. ಬಂದಕಂತ ಮಾಮಗಳ ಪಿಕ್ಕಿ ಪಿಕ್ಕಿ ನಡುತ್ತರ ಮಣದಾಗ ಕೈದ ದಡ ದಡ ದಡ, ಮಣದಾಗ ಕೈದ ದಡ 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 ದಡ. ಹೇ ಮಾಮ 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 ಬುಲೆಟ್ ಮಾಮ, ಮಾಮ, ಐ ಮಾಮ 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 ಬುಲೆಟ್ ಮಾಮ.
ವಾಟಿಕ ಶಾಂಪೂ ಹಚ್ಚಿ ತೊಳೆದ ಏನು ಚಂದ ನರತವ ಕೂದಲ. ವಾಟಿಕ ಶಾಂಪೂ ಹಚ್ಚಿ ತೊಳೆದರ ಏನು ಚಂದ ನರತವ ಕೂದಲ. ನಾ ಬರುತ್ತೇನಂತ ತೆಗೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ. ತೆಳ್ಳನ ಹೆಣ್ಣಾಕಿ ಕೆಂಪಿಗೆ ಬರುವಾಕಿ ಎಂಟಿ ನೋಡಿ.
ಮುಗಿತಾ ನಿಂದ? ಟ್ರೆಂಡಿಂಗ್ ಜಾಡಿಸ್ಬೇಕು ದೋಸ್ತ, ಟ್ರೆಂಡಿಂಗ್ ಇರ್ಬೇಕ.
ಟ್ರೆಂಡಿಂಗ್ ಇಲ್ಲ ಈಗ, ಹಳೆ ಹಳೆ ಏನಿದ್ರು.
ಹಾ, ನಾ ಜಾಡಸ್ತೇನೆ ಕೇಳ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರದಂಗ ಕರ ಆ ನನ್ನ ಗೆಳತ್ಯಾರ, ಆ ನನ್ನ ಗೆಳತ್ಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಕಾಲೇಜ ಹೆಣ್ಣ ಕೆಂಪನ ಬಣ್ಣ ಮರತಾಕ ಕುಂದಿ ನನ್ನ ಹೊಡೆದರ ಹಾರ ಬರತಿದ್ದಿ ನೀನ, ಒಳ್ಳೆ ನೋಡಿ ಮುಗಿಯಲಿ ಕಣ್ಣ. ತಂದೀನು ಬೋಲರ ನೋಡ ನೀವಾರ, ಹೋಗೋನು ಇಬ್ಬರು ಕೂಡಿ ಹೈದರಾಬಾದ ಟೂರ.
ನಡು ಊರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಾಗ ಹಗುರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡ್ಯಾರ ಮದ್ವಿ, ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡ್ಯಾರ ಮದ್ವಿ.
ಎಡಗಾಲ ಹಿಟ್ಟ ಹೋಗಿ ನನ್ನ ಎದುರಾಳ, ಗಂಡನ ಜೋಡಿ ಹೋದ ಗಾಡಿಯ ಮ್ಯಾಲ. ಎಡಗಾಲ ಹಿಟ್ಟ ಹೋಗಿ ನನ್ನ ಎದುರಾಳ, ಎಡಗಾಲ ಹಿಟ್ಟ ಹೋಗಿ ಗಾಡಿಯ ಮ್ಯಾಲ.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ದಿನ ಸಾಕೋಗ ಕಸಂಟ. ಓ ಬಿಟ್ಟಿದಿ ದಾಡಿ ಹಿಡಿತಿದಿ ರಾಡಿನ ಚಂದ ನಿನ್ನ ಬಾಡಿ.
ನಿನಗೆ ಗೆಚ್ಚ ಹಿಡಸೀಗಿ ಹುಚ್ಚ ನಿನ್ನ ಕೋಲು ಕೋಳಿ ಪುಚ್ಚ. ಓ ಅಡತೇನು ಮಟಕ ತಿನ್ನತೇನು ಗುಟಕ ಉವತೇನು ಪಿಸಕ ಪಿಸಕ.
ತಿನ್ಬೇಡ್ರಿ ನೀ ಗುಟ್ಕ, ಆಡ್ಬೇಡ್ರಿ ನೀವ್ ಮಟ್ಕ.
ತಿನ್ನಲ್ರಿ ಗೊತ್ತಕ್ಕ, ಆಡಲ್ರಿ ಮಟ್ಕಾಗ, ನಿಮ್ಮ ತಮ್ಮ ಕಾಲ್ ಮರಿ.
ಅಯ್ಯೋ ನನ್ನ ಸರ್ದಾರ, ಏನಂತ ಮಾಡಕತ್ತೀಯೋ ಬಡಿವಾರ?
ನನ್ನ ರೊಕ್ಕ ಲೇ ಅಂಜಲಿ, ನನ್ನ ರೊಕ್ಕ ನನ್ನ ಮಾತು. ನಾ ಬಡಿವಾರಾದ್ರೂ ಮಾಡ್ತೀನಿ, ಯಾರನ್ನಾದ್ರೂ ಬಡ್ಕೊಂತಾರ ಹೋಗ್ತೀನಿ, ನಿನಗೇನ?
ಅಲ್ಲ, ನೀನು ಮುಸುಡಿನ ಐತಲ್ಲ ಕಣ್ಣುಡಗ ಒಮ್ಮೆ ನೋಡ್ಕೊಂಡೇನ ನೀ ಯಾರನ್ನಾರ ಬಡಿಯಕ್ ಹೋಕೆ ಅಂತ. ಅವ್ರ ಎದ್ ಬಂದು ನೀನು ಮುಸುರಿಗೆ ಬಡದ್ರ ಐತಲ್ಲ, ದವಾಖಾನೆ ತೋರಿಸ್ಕೊಳಕ 1 ರೂಪಾಯಿ ಇಲ್ಲ. ಎಷ್ಟು ದಿಮಾಕ ಮಾಡಿ ಹೇಳಕತ್ತೀವೋ?
ಲೇ ಅಂಜಲಿ, ಬಂದ ತಕ್ಷಣ ಸುಖ ಸುಮ್ಮನೆ ಹಂಗಸಿ ಮಾನ ಕಳಿತಿಯಲ್ಲ, ನಿನ್ನ ಮನೆ ಕಳೆ ಬಾಯಿಗೆ ಹಾಕ್ಲೇನ ನಮ್ಮ ಹಳೆ ಕಾಲದ ಹಗಳಿನ?
ಅಲ್ಲ, ಒಬ್ಬನ ನಿಂತ್ಕೊಂಡ ಬೀಡಿ ಸೇದು ಮತ್ತ ಜನರು ಇದ್ರಿಗೆ ಐತಲ್ಲ ಸಿಗರೇಟ್ ಹಚ್ಚಿ ಮತ್ತ ನನ್ ಜೊತೆನ ಓಕಳಿ ಆಡಕಂತ ಬಂದಿಯಲ್ಲೋ ಚಲುವ. ನೀನ್ ಐತಲ್ಲ ತಳಕು ಬೆಳಕುನ ಬೀಳೋ ಹೆಣ್ಣಲ್ಲ ನಾನ, ಬಾಳ ಚಾಲಕ್ಕೆ ಹೆಣ್ಣದಿ ನಾನ.
ನೀ ಚಾಲಾಕಿ ಅಂತ ಹೇಳಿ ನನ್ನ ಚಿಲ್ಲರ ಚತುರ ಅಂತ ಮಾಡಿ ಏನ?
ಹೌದು ನೋಡ, ನೀ ಏನ ಬಾರಿ ದೊಡ್ಡ ಇದೆ ಅಂತ ತಿಳಿದೇನ? ಮೊದಲು ಮಾಡಕ ಕೆಲ್ಸನ ಇಲ್ಲ, ಮತ್ತ ಕಂಡೋದಾಗ ಟೋಪಿ ಹಾಕೋದಿ, ಮತ್ ಏನಂತ ತಿಳಿತಾರ ನಿನಗ?
ಅಂದ್ರ ನನ್ನೇನ್ ಕಂಡವ್ರಿಗೆ ಟೋಪ್ಯಾಕ ನನ್ನ ಮಗನ ಮಾಡಿ ಏನ? ಅಂದ್ರ ನನಗ ಊರಾಗ ಮನಿ ಕಾಡಿನ್ಯಾಗ ಹೊಲ್ದ ಪರದೇಶಿ ಮಾಡಿ ಏನ್ ಮತ್ತ?
ಹೌದು, ಅದೇಂತ ಚಂದ ಹೇಳಾಕತ್ತೀವೋ. ಮೊದಲು ಐತಲ್ಲ ಊರ್ನಾಗಿರೋ ಮನಿ ಐತಲ್ಲ ಬಾಜು ಗಾಡಿ ಬಿದ್ದೈತಿ, ಅದನ್ನ ಮೊದಲು ಕಟ್ಸಿಲ್ಲ, 3 ವರ್ಷ ಆತದು. ಮತ್ತ ಐತಲ್ಲ ಕಾಡ್ನಿಗಿರೋ ಹೊಲ್ದಾಗಿನ ಮತ್ತೈತಲ್ಲ ಗರ್ಕಿನೂ ಬೆಳೆದಿಲ್ಲ, ಮತ್ತೆಲ್ಲ ಯಾಡ ಕೋಳಿ ಅದಾವ, ಅದಕ್ಕೂ ಏನ್ ಕಾಳ್ ಹಾಕಾಕ ಏನೂ ಬೆಳೆದೇ ಇಲ್ಲ. ಮಸ್ತ್ ಎಷ್ಟು ದಿಮಾಕ ಮಾಡಿ ಹೇಳಾಕತ್ತಿಯಲ್ಲ, ಯಾಕ ನನ್ ಜೊತೆ ಮಾನ ಕಳ್ಕೊಬೇಕಂತ ಮಾಡಿ ಏನ?
ಏ ಅಂಜಲಿ, ನೀ ಮನ ಕಳೆದ್ರು ಪರವಾಗಿಲ್ಲ, ರಾತ್ರಿ ಬಂದ ನನ್ನ ಕನಸಿನ ಪ್ರಾಣ ತಿಂತೀಯಲ್ಲ.
ಏನ ಬೆಬರ್ಸಿ ಹಳೆ ಬೆಬರ್ಸಿ, ನಾನ್ ಯಾಕ ರಾತ್ರಿ ಬಂದು ನೀನ್ ಬಡಿಯಾಕ ಬರ್ಲಿ?
ಲೇ ಅಗಲ್ ಕಂಡು ಪಟ ಪಟ ಅಂತ ಮಾತನಾಡಿ ರಾತ್ರಿ ಕನಸಿನ ಬಂದು ಕಾಡ್ತೀವಿ. ಅದಾ ನಿನ್ ಕನಸಿನ ಇದ್ರ ಮನ್ಸಿನ ಮೇಲೆ ಇದ್ರ ಕಾಲು ಮುರ್ಕೊಂಡು 3 ತಿಂಗಳಾತ. ಈಗ ಕಾಲು ಮುರ್ದಕ್ಕೆ ಮುಂದೆ ನನ್ ಗೋಣ್ ಮುರಲ್ಲ ಅದೇನ್ ಗ್ಯಾರಂಟಿ?
ನಾ ಏನ್ ನಿನಗ ಕನಸು ಕಾಣಂತ ಹೇಳಿದ್ದೇನ ಮತ್ತ?
ನೀ ಏನು ಹೇಳಿಲ್ಲ ನನ್ನ ಚೆಲುವೆ ಪ್ರೀತಿಯ ಒಲವೇ.
ಹಿಂಗ ಪ್ರೀತಿಯ ಒಲವೇ ಚಲುವೆ ಅಂತಂದ ಜನರು ಬಂದೆ ನಿಂದ ಮಾತಾಡಿದೆ ಅಂದ್ರ ಮತ್ತ ನೀನ್ ಕಾಲು ಮುರಿದ ಕೈಯಾಗ ಕೊಡ್ತೇನೆ ದೋಸ್ತೆ.
ಲೇ ಚಿಗುರು ಬೇಸಿ ಚರಂಡ್ ಬೇಕಾದ್ರೆ ಸಪುನ ಹೆಣ್ಣಿಗೆ ಇಷ್ಟೊಂದು ಸಿಟ್ಟು ಯಾಕೆ ಅಂದ್ರೆ ನನ್ನ ಕಂಡ್ರೆ ಮುನುಸು ಯಾಕೆ?
ಮತ್ತ
ನೀವೊಂದು ಸಾರಿ ನಗು, ನೀ ಅಕ್ಕಿ ಅಂದ್ರೆ ಅಕ್ಕಿ ಆಗ್ಬಿಡ್ತೀನಿ, ಸಕ್ರೆ ಮಿಠಾಯಿ.
ಎಷ್ಟು ಬಡಿವಾರ ಮಾಡಿ ಹೇಳಕತ್ತೀವೋ ನಿನ್ನ ಕೊಬ್ಬರಿ ಚಲುವೆ. ಅಲ್ಲ, ಮೊದಲು ಬೇರೆ ಬಾಯಿ ಮಾತಾಗ ಹೇಳೋದಾತ್, ನೀನ್ ಎಲ್ಲಿ ಮಾಡ್ತೀಯಪ್ಪ ಮಿಠಾಯಿ ತಿನ್ಸೋದು? ಸರಿ ದಾರಿ ಬಿಡು, ನಾ ಹೊಕ್ಕಿನಿ.
ಹಂಗ ಬಿಡಬೇಡ ಕಾಕ, ಜಿಟ್ಟಿಗಾರ ಕೊಟ್ಟು ಒತ್ತು ನೀನು.
ನಗು, ನಕ್ಕಿ ಅಂದ್ರೆ ಅಕ್ಕಿ ಆಗ್ಬಿಡ್ತೀನಿ, ಸಕ್ರೆ ಮಿಠಾಯಿ.
ಮತ್ತ ತಗೊಂಬಂದ್ ಹಾಕ್, ಮತ್ತ ಬಾಯಿ ತೆಗಿತೀನಿ ಸಕ್ರೆ ಮಿಠಾಯಿ. ಎಲ್ಲೈತಿ?
ಸರಿ ಸರಿ
ಒಳಗಿಟ್ಟು ಏನ್ ಮಾಡಕತ್ತಿ ಬಂದ್ ಮುಂದಿಲ್ಲಿ?
ಎಂದಿಲ್ಲ, ನೀನೇ ಬರ್ತಾ ಅವಾಗ.
ಬ್ಯಾಡಪ್ಪ, ಈಗ ಬೇಕು ನನಗೆ.
ದೊಡ್ಡಕ್ಕಾಗೇನಿಲ್ಲ.
ಹಾ, ಆಗೇನಪ್ಪ.
ಹಿಡಿದು ಹೊತ್ಲೇನ ಮತ್ತ?
ಬ್ಯಾಡಪ್ಪ, ನಮ್ಮಪ್ಪ ಬೈತಾನ. ಮತ್ತ ಹಾಕ್ದೆ ಮಿಠಾಯಿ ನನ್ ಬಾಯಿಗೆ.
ಸಾಕು ಹಂಗಾಗ.
ಸಾಕ್ ಬಿಡು ನನಗ.
ತಗೋ ಇನ್ನೊಂದ್ ಸ್ವಲ್ಪ.
ವಾಲ್ಯಪ್ಪ ನಾನು. ಮತ್ತ ಇದ ಹುರುಪ್ನಾಗ ಜಾಡ್ಸು ನನ್ನ. ಹಾ, ಜಾಡ್ಸ.
ಬ್ಯಾಡ.
ಹಂಗ ಬಿಡಬೇಡ ಕಾಕ, ಜಿಟ್ಟಿಗಾಲ್ ಕೊಟ್ಟು ಒತ್ತು ನೀನು.
ನಡುವೂರಾಗ ಕಡಿದರೆ ಕಡಿಲಿ, ತರುತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮವ್ವಾದಾನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮವ್ವಾದಾನಲ್ಲ, ಯಾರಂಜಿಕೆ ನನಗಿಲ್ಲ.
ಸೊಡ್ಡ ಹೊಡ್ಕೊ ನೋಡೋನು. ಏ ಬರ್ಲಿ.
ನಡುವೂರಾಗ ಕಡಿದರ ಕಡಲಿ, ತರುತನ ಬಿಡಲಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮವ್ವಾದಾನಲ್ಲ, ಯಾರಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತೀನಿ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡಲು ಮುಂದಿಂದ, ಕಚ್ಚಾಗಿ ನಿಂತಿನಿ ನಾಯಿಂದ, ಏನಕ ಜಾಗಲಿ ಗೆಳತಿ ನಿನ್ನ ಸಂಬಂಧ.
ಆ ಪ್ರತಿಭೆ.
ನನ್ನ
ಮುಂದೆ ಹೋಗೋಣ.
ಅಂಜಲಿ.
ಏನ?
ಇರೋ ರೂಪ್ನ್ಯಾಗ ಇರೋ ಒಂದು.
ಹಾ, ಹೊಡಿ. ಬೆಳತನಕ ಕಟ್ಯಾರ, ನಾವು ಬಿಡಂಗೇ ಇಲ್ಲ ದೋಸ್ತೆ.
ಅನುಸಾವ ನಿನ್ನ ಕಿಂಡಿ ಕಣ್ಣಲ್ಲ ಕಣ್ಣಲ್ಲ, ಜಿಟಾವ ಹೋಗಿದ್ದಕ್ಕ ಧಗಲ ಧಗಲ. ಅನುಸಾವ ನಿನ್ನ ಕಿಂಡಿ ಕಣ್ಣಲ್ಲ ಕಣ್ಣಲ್ಲ, ಜಿಟಾವ ಹೋಗಿದ್ದಕ್ಕ.
ಮಾಲಕರು ಬೆನ್ನ ತಕತ್ತಾರ ನಮ್ಮನ್ನ ಅಲ್ಲಿ.
ಗುಮ್ಮತ್ತಾರ ನೀನಲ್ಲಿ?
ಮಾಲಕರು ಕುಂತಾರಲ್ವ ಯಾರು?
ಗೊತ್ತಾತ್ ನನಗ ಗುಮ್ಮಕತ್ತಾರ ಅಂತಂದ್ ಹೋಗೋಣ ಬಂಗಾರ.
ಮಹಾರಾಷ್ಟ್ರ ಮನೆತನ ಹರಬಂಡಿ, ನನಗಾಗಿ ಬಾಳ ಹಾಳು ಮಾಡಿಕೊಂಡಿ ಗೆಳತಿ ನಿನಗ.